ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಕಟ್ಟು ಬಿಚ್ಚುವಂತಹ ಶಾಬರಿ ಮಂತ್ರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತೇನೆ. ಇದು ತುಂಬಾ ಸುಲಭವಾಗಿ ಇರುವಂತಹ ಶಾಬರಿ ಮಂತ್ರ ಹಾಗೂ ಸ್ಪೀಡಾಗಿ ನಿಮಗೆ ರಿಸಲ್ಟ್ ಕೊಡುವಂತಹ ಮಂತ್ರ ಇದಾಗಿರುತ್ತೆ. ಇದನ್ನು ನೀವು ನಿಮಗೆ ನೀವೇ ಸ್ವತಃ ಮಾಡಿಕೊಳ್ಳುವಂತಹ ಒಂದು ತಂತ್ರಕ್ರಿಯೆ ಆಗಿರುತ್ತೆ. ನೀವು ಈ ಮಂತ್ರವನ್ನು ಮೊದಲು ಶನಿವಾರ ದಿನ 108 ಬಾರಿ ಪಠಣೆಯನ್ನು ಮಾಡಬೇಕು. ಹಾಗಾದರೆ ಮಂತ್ರ ಅನ್ನೋದು ನಿಮಗೆ ಸಿದ್ಧಿಯಾಗುತ್ತೆ. 108 ಬಾರಿ ಮಂತ್ರವನ್ನು ಜಪಿಸಿ ಸಿದ್ಧಿ ಮಾಡಿಕೊಂಡ ಮೇಲೆ ನೀವು ಶನಿವಾರ ದಿನ ಹನುಮಾನ್ ದೇವರ ದೇವಸ್ಥಾನಕ್ಕೆ ನೀವು ಹೋಗಬೇಕು. ಹೋಗಿ ಅಲ್ಲಿ ಪೂಜೆ ಪುನಸ್ಕಾರವನ್ನು ಎಲ್ಲ ಮಾಡಿಕೊಂಡ ಮೇಲೆ ಅಲ್ಲಿ ಹಚ್ಚಿರುವಂತಹ ಊದುಬತ್ತಿಯ ಭಸ್ಮ ಇರುತ್ತೆ ಹನುಮಾನ್ ದೇವಸ್ಥಾನದಲ್ಲಿ. ಆ ಭಸ್ಮವನ್ನು ನೀವು ತರಬೇಕು. ತಂದು 21 ನಿಂಬೆ ಹಣ್ಣುಗಳನ್ನು ತೆಗೆದುಕೊಂಡು ಬಂದು ಆ ಭಸ್ಮದಿಂದ ನೀವು ಪಶ್ಚಿಮ ಅಭಿಮುಖವಾಗಿ, ಪಶ್ಚಿಮ ದಿಕ್ಕು ನೀವು ಮುಖ ಮಾಡಿ ಕುಳಿತುಕೊಂಡು ನಿಮ್ಮ ಮುಂದೆ ನಿಂಬೆ ಹಣ್ಣುಗಳನ್ನು ಇಟ್ಟು ಹನುಮಾನ್ ದೇವರ ಆ ಭಸ್ಮದಿಂದ ಈ ಮಂತ್ರವನ್ನು ಜಪಿಸುತ್ತಾ ನೀವು 21 ನಿಂಬೆಹಣ್ಣುಗಳಿಗೆ ಹಾಕಬೇಕು, ಭಸ್ಮವನ್ನು ಎರಚಬೇಕು. ಅದರ ಮೇಲೆ 108 ಸಾರಿ ಮಂತ್ರವನ್ನು ಹೇಳಬೇಕಾಗತ್ತೆ ನೀವು. ಆ ಥರ ಹೇಳಿದ ಮೇಲೆ ಆ ಭಸ್ಮವನ್ನು ತೆಗೆದುಕೊಂಡು ನಿಮ್ಮ ಹಣೆಗೆ, ಆಮೇಲೆ ನಿಮ್ಮ ಸರ್ವ ಅಂಗಾಂಗಗಳಿಗೆ ಭಸ್ಮವನ್ನು ಲೇಪಿಸ್ಕೊಳ್ಬೇಕು. ಲೇಪಿಸ್ಕೊಂಡ ಮೇಲೆ ಆ 21 ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು ನೀವು ಜಳಕ ಮಾಡುವಂತಹ, ಸ್ನಾನ ಮಾಡುವಂತಹ ನೀರಿನಲ್ಲಿ ಆ 21 ನಿಂಬೆಹಣ್ಣುಗಳ ರಸವನ್ನು ಹಿಂಡಿ ತಲೆ ಸ್ನಾನವನ್ನು ಮಾಡಬೇಕು. ಈ ಥರ ನೀವು 5 ಶನಿವಾರ ಮಾಡಬೇಕಾಗತ್ತೆ. ವಾರದಲ್ಲಿ ಒಂದು ಬಾರಿ, ಅಂದರೆ ಶನಿವಾರ ದಿನ ಈ ಪ್ರಯೋಗವನ್ನು ನೀವು ಮಾಡಬೇಕು. ಈ ಥರ ನೀವು ಮಾಡಿದ್ದೇ ಆದರೆ ನಿಮ್ಮ ಶತ್ರುಗಳು ಅಥವಾ ಕೆಲವು ತಾಂತ್ರಿಕರು ಹಾಕಿರುವಂತಹ ಕಟ್ಟು, ಅವರು ಯಾವುದೇ ಹಾಕಿರಲಿ, ಲಕ್ಷ್ಮಿ ಕಟ್ಟು ಹಾಕಿರಲಿ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಡಲಿ ಅಂತ ಹಾಕಿರುವಂತಹ ಕಟ್ಟಿರಲಿ, ಅಥವಾ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗಲಿ ಅಂತ ಹಾಕಿರುವಂತಹ ಕಟ್ಟಾಗಲಿ, ಯಾವುದೇ ಅಂತಹದ್ದೇ ಕಟ್ಟು ಇದ್ದರೂ ಸಹ ಅದು ಬಿಚ್ಚುತ್ತೆ. ನಿಮ್ಮ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ.
ಇಲ್ಲಿ ನೀವು ಮಾಡಬೇಕಾಗಿರೋದು ಸ್ವಲ್ಪ ಪ್ರಮಾಣದ ಪರಿಶ್ರಮ ಅನ್ನೋದು ಇರುತ್ತೆ. ನೀವು ಯಾರ ಹತ್ರನೂ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಇದು ನಿಮಗೆ ನೀವೇ ಮಾಡಿಕೊಳ್ಳುವಂತಹ ತುಂಬಾ ಸುಲಭವಾದಂತಹ ತಂತ್ರಕ್ರಿಯೆ ಇದಾಗಿರುತ್ತೆ. ಮಂತ್ರ ಏನಿದೆ ಅಂದರೆ, ಆಸನ್ ಕೋಲೋ ಬಾಸನ್ ಕೋಲೋ ಕೋಲೋ ಅಪನಿ ಕಾಯ ತೇರೆ ಗುರುಕಾ ಧನ ಕೋಲೋ ಚಾರಿ ಯೋಗ ಸೇ ಪಾಯ ಹನುಮಾನ್ ತೇರೆ ದುಹಾಯಿ ಅಂತ ನೀವು ಮಂತ್ರವನ್ನು 108 ಸಾರಿ ಶನಿವಾರ ದಿನ ಜಪಿಸಿ ಸಿದ್ಧಿ ಮಾಡಿಕೊಳ್ಬೇಕು. ತದನಂತರ ನೀವು ಈ ಕ್ರಿಯೆಯನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ನೀವು ಮಂತ್ರವನ್ನು ಸಿದ್ಧಿ ಮಾಡಿಕೊಂಡ ಮೇಲೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಭಸ್ಮವನ್ನು ತೆಗೆದುಕೊಂಡು ಬಂದು ಹಾಗೂ ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು ಬಂದು ನೀವು ಈ ಕ್ರಿಯೆಯನ್ನು ಮಾಡಬೇಕು. ಈ ಥರ ನೀವು ಮಾಡಿದ್ದೇ ಆದರೆ ನಿಮ್ಮ ಕಟ್ಟು ಅನ್ನೋದು ತುಂಬಾ ಸುಲಭವಾಗಿ ಬಿಚ್ಚುತ್ತೆ. ಇಂತಹ ರಹಸ್ಯ ತಂತ್ರಗಳನ್ನು ತಿಳಿದುಕೊಳ್ಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.